ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು Bigg Boss season day number 96, ಅಂದರೆ 96ನೇ ದಿನ ಏನೇನಾಯಿತು, ಯಾವ್ಯಾವ ಟಾಸ್ಕ್ ಬಂತು, ಏನೇನಾಯಿತು, ಯಾವ್ಯಾವ ಟಾಸ್ಕ್ ಬಂತು, ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಈ ವಿಡಿಯೋಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ರೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the video. First point ಏನಂದರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಬರುತ್ತೆ. ಏನು ಟಾಸ್ಕ್ ಅಂದರೆ ಲಿಪ್ಸ್ಟಿಕ್ ಟಾಸ್ಕ್. ಅಂದರೆ ಒಂದು ಲಿಪ್ಸ್ಟಿಕ್ ಇರುತ್ತೆ, ಅದನ್ನು ಇನ್ನೊಬ್ಬರ ಸಹಾಯದಿಂದ, ಸದಸ್ಯರ ಸಹಾಯದಿಂದ ತುಟಿಗೆ ಅಂಟಿಸ್ಕೊಂಡು ಅದನ್ನು ಒಂದು ಬೋರ್ಡ್ ಇದೆ, ಆ ಬೋರ್ಡಲ್ಲಿ ಆ ತುಟಿಯಲ್ಲಿ ಏನು ಹಂಚ್ಕೊಂಡಿರ್ತಾರೆ ಲಿಪ್ಸ್ಟಿಕ್ನ ಹೋಗಿ ಆ ಬೋರ್ಡ್ಗೆ ಮೆಚ್ಚೋದು. ಅದರಲ್ಲಿ ಅತಿ ಹೆಚ್ಚಾಗಿ ಯಾರು ಆ ಒಂದು ಲಿಪ್ಸ್ಟಿಕ್ನ ಮೆಚ್ತಾರೋ ಅವರು ಅದರಲ್ಲಿ ಇಬ್ಬರನ್ನ ಯಾವುದಕ್ಕೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡ್ತೀನಿ ಅಂತ ಬಿಗ್ ಬಾಸ್ ಹೇಳ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಯಾರಂದ್ರೆ ಯಾರೇ ಇಷ್ಟಿಷ್ಟು ಲಿಪ್ಸ್ಟಿಕ್ ಅದನ್ನ ಮೆಚ್ಚಿರ್ತಾರೆ ಅಂದ್ರೆ ಬೋರ್ಡಲ್ಲಿ ಚೈತ್ರ ಅವ್ರು ಬಂದ್ಬಿಟ್ಟು 77, ನೆಕ್ಸ್ಟು ಹನುಮಂತ ಬಂದ್ಬಿಟ್ಟು 70, ಧನರಾಜ್ ಅವ್ರು ಬಂದ್ಬಿಟ್ಟು 51 ಮೆಚ್ಚಿರ್ತಾರೆ. ಅದರಲ್ಲಿ ಬಂದ್ಬಿಟ್ಟು ಇಬ್ಬರು ಆಯ್ಕೆ ಯಾರಂದ್ರೆ ಚೈತ್ರ ಅವರು, ಹನುಮಂತ ಅವ್ರು ಆಯ್ಕೆ ಆಗ್ತಾರೆ. ಇದಾಗಿತ್ತು. ನೆಕ್ಸ್ಟ್ ಈ ಡೊಮ್ಯಾಕ್ಸ್ ಇದೆಯಲ್ಲ, ಅಂದರೆ ವಾಶ್ರೂಮ್ ಕ್ಲೀನ್ ಮಾಡೋದು, ಅದ್ರ ಕಡೆಯಿಂದ ಒಂದು ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ಆಡ್ತಾರೆ, ಅದೆಲ್ಲ ಆಯಿತು. ನೆಕ್ಸ್ಟ್ ಇನ್ನೊಂದು ಏನು ಬಿಗ್ ಬಾಸ್ ಕಡೆಯಿಂದ ಟಾಸ್ಕ್ ಬರುತ್ತೆ. ಆಲ್ಮೋಸ್ಟ್ ಅಲ್ಲಿ ಈ ಸಂಚಿಕೆಯಲ್ಲಿ ಸುಮಾರು ಟಾಸ್ಕ್ಗಳು ಬರುತ್ತೆ. ಬಟ್ ಏನಂದರೆ ನೆಕ್ಸ್ಟ್ ಕ್ಯಾಪ್ಟನ್ಸಿಗೆ ಟಾಸ್ಕ್ ಬರುತ್ತೆ. ಅದೇನಂದ್ರೆ ನೆಕ್ಸ್ಟ್ ಅದು ಕ್ಯಾಪ್ಟನ್ ಅನ್ನೋ ಹೆಸರು ಇದೆಯಲ್ಲ, ಆ ಕ್ಯಾಪ್ಟನ್ ಹೆಸರನ್ನ ಆ ಲೆಟರ್ಸ್ನ ಜೋಡಿಸ್ಬೇಕು ಅಂದ್ಬಿಟ್ಟು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಅದರಲ್ಲಿ ಯಾರು ವಿನ್ ಆಗ್ತಾರೋ ಅವರು ಈ ವಾರದ ಕ್ಯಾಪ್ಟನ್ಸಿ ಆಗ್ತಾರೆ ಅಂದ್ಬಿಟ್ಟು ಟಾಸ್ಕ್ ಕೊಡ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾರಂತ ಗೆಸ್ ಮಾಡಿ ನೋಡಿದ್ರ ಸಂಚಿಕೆನ. ಯಾರಂದ್ರೆ ರಜತ್ ಅವ್ರು ವಿನ್ ಆಗ್ತಾರೆ ಆ ಆಟದಲ್ಲಿ ಟಾಸ್ಕಲ್ಲಿ, ಬೇಗ ಟೈಮಲ್ಲಿ ಫಾಸ್ಟಾಗಿ ಆಡಿ. ನೆಕ್ಸ್ಟ್ ಈ ವಾರದ ಕ್ಯಾಪ್ಟನ್ಸಿ ಯಾರಾಗ್ತಾರೆ? ಯಾರಾಗ್ತಾರೆ ಅಂದ್ರೆ ರಜತ್ ಅವರು ಈ ವಾರದ ಕ್ಯಾಪ್ಟನ್ಸಿ ಆಗ್ತಾರೆ. ನೆಕ್ಸ್ಟ್ ಇದೇ ಮೈನ್ ಪಾಯಿಂಟ್ ಏನಂದ್ರೆ, ಕಿಚ್ಚ ಸುದೀಪ್ ಸರ್ ಮನೆ ಎಲ್ಲರಿಗೂ ಒಂದೊಂದು ಲೆಟರ್ ಬರೆಸಿ ಕಳಿಸ್ತಾರೆ. ಒಂದು ಆ ಲೆಟ್ರಲ್ಲಿ ಅವ್ರಿಗೆ ಒಂದು ಮೋಟಿವೇಶನ್ ಆಗೋ ಥರ ಲೆಟರ್ನ ಪ್ರತಿಯೊಬ್ಬರಿಗೂ ಬರೆದು ಕಳಿಸ್. ಫುಲ್ ವಿಡಿಯೋ ಜಿಯೋ ಸಿನಿಮಾ ಸಿಗುತ್ತೆ. ನೆಕ್ಸ್ಟ್ ಸುದೀಪ್ ಸರ್ ಅದೆಲ್ಲ ಆದಮೇಲೆ ಊಟ, ಪ್ರತಿ ಸೀಸನ್ ಅಲ್ಲಿ ಅವ್ರು ಊಟನ ಕಳಿಸ್ಕೊಡ್ತಾರೆ ಎಲ್ಲ ಮನೆಯ ಸದಸ್ಯರಿಗೆ. ಅವ್ರಿಗೆ ಏನೇನು ಬೇಕಾಗುತ್ತೆ ಅಂತ ವೆಜ್ ಅವ್ರು veg, non veg non veg ಅಂದ್ಬಿಟ್ಟು ಆ ಒಂದು ಊಟನ ಕಳಿಸ್ಕೊಡ್ತಾರೆ. ಎಲ್ಲರೂ ಸರ್ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲರೂ ತುಂಬ ಚೆನ್ನಾಗಿತ್ತು ಸರ್ ಅಂದ್ಬಿಟ್ಟು ಮಾತಾಡ್ತಾರೆ, ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಇದಾಗಿತ್ತು ಮೈನ್ ಮೈನ್ ಪಾಯಿಂಟ್ಸ್. ಈ ವಿಡಿಯೋ ಇಷ್ಟ ಆಗಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ.